ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಹಾಗೂ ತಾಲೂಕಿನ ರೈತರ, ಹಿಂದುಳಿದವರ, ನಿರ್ಗತಿಕರ ಆರೋಗ್ಯ ಸುಧಾರಣೆಗಾಗಿಯೇ ಮರೀಗೌಡ ಚಾರಿಟೇಬಲ್ ಟ್ರಸ್ಟ್ ಅನ್ನು ಸ್ಥಾಪನೆ ಮಾಡಿ ಆ ಮೂಲಕ ತಾಲೂಕಿನ ಜನರಿಗೆ ನನ್ನ ಕೈಲಾದ ಸೇವೆ ಮಾಡುವ ಕಾರ್ಯಕ್ರಮವನ್ನು ರೂಪಿಸುತ್ತಿದ್ದೇನೆ ಎಂದು ಮರೀಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್ ಎಂ ನಾಗೇಶ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ವಿಶ್ವಪ್ರಸಿದ್ಧ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಮಂಡ್ಯ ಬೊಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ರಾಮನಗರ ತಾಲೂಕಿನ ಅರ್ಚಕ್ರಳ್ಳಿ, ರಂಗರಾಯನದೊಡ್ಡಿ, ಕವಣಾಪುರ ವಿದ್ಯಾರ್ಥಿಗಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಹಾಗೂ ನೋಟ್ ಪುಸ್ತಕಗಳ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಸ್ನೇಹಿತರು ಆಲ್ರೆಡಿ ಎಲ್ಲ ಟ್ರಸ್ಟ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಆಲ್ರೆಡಿ. ನಮ್ಮ ಟ್ರಸ್ಟ್ನ ಉದ್ದೇಶ ಶೈಕ್ಷಣಿಕ ಮತ್ತೆ ಆರೋಗ್ಯ ಕ್ಷೇತ್ರ, ಅದ್ರ ಕಡೆ ಇರುತ್ತೆ ಮೇನ್ ಗಮನ. ಶೈಕ್ಷಣಿಕ ಅಂತಂದ್ರೆ ನಮ್ದು ಸರ್ಕಾರಿ ಶಾಲೆಗಳು ಅಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಏನು ಶಾಲೆಗಳಿದೆ, ಶಾಲೆಗಳಿಗೆ ಒಂದು ಉತ್ತೇಜನ ಕೊಡುವಂತಹ ಒಂದು ಯೋಜನೆಗಳು ಅವರ ವಿದ್ಯಾಭ್ಯಾಸಕ್ಕೆ, ಅದು ನೋಟ್ ಪುಸ್ತಕ ಇರ್ಬೋದು ಅಥವಾ ಶಾಲಾ ಬ್ಯಾಗ್ ಇರ್ಬೋದು ಅಥವಾ ಪೆನ್ನು ಪೆನ್ಸಿಲ್ ಇರ್ಬೋದು ಅಥವಾ ಯೂನಿಫಾರ್ಮ್ ಇರ್ಬೋದು ಅಥವಾ ಅವ್ರಿಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಮಾಡುವಂಥದ್ದು. ಅದು ಒಂದು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಒಂದು ಉತ್ತೇಜನ ಕೊಡೋಣ ಅಂತ ಅಂದ್ಬಿಟ್ಟು ಈ ಟ್ರಸ್ಟ್ ಮಾಡಿರೋದು. ಅದಲ್ಲದೆ ಒಂದು ಆರೋಗ್ಯ ಕ್ಷೇತ್ರಕ್ಕೂ ಸದ್ಯದಲ್ಲೇ ಇದು ಮಾಡ್ತಾ ಇದ್ದೀವಿ. ಇವಾಗ ಆರೋಗ್ಯ ಕ್ಷೇತ್ರದಲ್ಲಿ ರೂರಲ್ ಏರಿಯಾದಲ್ಲಿ ಒಂದು ಅನುಕೂಲ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಆರೋಗ್ಯ ಕ್ಷೇತ್ರವನ್ನು ತಾಲೂಕಿನಾದ್ಯಂತ ಮಾಡ್ತಾ ಇದ್ದೀವಿ. ಆಕ್ಚುಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಎಲ್ಲರಿಗೂ ಸೇರಿದ ಚಾಮುಂಡೇಶ್ವರಿ ಟೆಂಪಲ್ ಹತ್ರ ನಿಮ್ಮೆಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ. ಚೆನ್ನಾಗಿ ಓದಿ ಮುಂದೆ ಬಂದು ನೀವು ಮುಂದೆ ಒಂದು ಒಳ್ಳೆ ಉದ್ಯಮಿಗಳಾಗಿ ಈ ಒಂದು ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತಾ ಮುಗಿಸ್ತೀನಿ. ನಮಸ್ಕಾರ.
ಲ್ಯಾಂಡ್ ಡೆವಲಪರ್ ಜಗದೀಶ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸತೀಶ್, ಶಿಕ್ಷಣ ಸಂಯೋಜಕ ಚಕ್ಕೆರೆ ಯೋಗೇಶ್ ರವರು ಮಾತನಾಡಿದರು.
ಏನು ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ತಾ ಇದೆಯೋ ಇದು ನಿರಂತರವಾಗಿ ಅವರು ನಾಗೇಶ್ ಅವರು ಈ ಒಂದೊಂದು ಸ- ಸಂಸ್ಥೆ ಮಾಡಿ, ಒಂದು ಟ್ರಸ್ಟ್ ಮಾಡಿ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಹೋಗ್ಬೇಕು ಅಂತ ಅವರು ಒಂದು ಮಂಡ್ಯ ಋಣ ತೀರ್ಸ್ಕೊಂಡು ಬಂದಿದ್ದಾರೆ. ಭಗವಂತ ಅವರಿಗೆ, ಅವ್ರ ಫ್ಯಾಮಿಲಿಗೆ, ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಳ್ಳಿ, ಅವ್ರ ಆರೋಗ್ಯ ಹೆಚ್ಚು ತುಂಬಾ ಗಟ್ಟಿಯಾಗಿ ಕೊಡ್ಲಿ. ಈ ಮಕ್ಕಳುಗಳಿಗೆ ಶಿಕ್ಷಣ ಒಂದು ದೊಡ್ಡ ಮುಖ್ಯವಾದ ಒಂದು ಕೆಲಸ. ಈ ಶಿಕ್ಷಣದಲ್ಲಿ ಎಲ್ಲಾರು ಪ್ರತಿಯೊಬ್ಬರು ಎಲ್ಲ ಅವರ ಅವರ ನಮ್ಮಂಗೆನೆ ಇರಬೇಕು, ಎಲ್ಲ ಎಲ್ಲ ರೀತಿಯೂ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣದಿಂದ ನಾಗೇಶ್ ಅವರು ಒಂದು ಪರಿಕಲ್ಪ ಸಂಕಲ್ಪ ಮಾಡಿಕೊಂಡು ಇವತ್ತು ಈ ಅವರ ಊರಿನ ಅವರ ಭಾಗದ ಋಣ ತೀರಿಸಲಿಕ್ಕೆ, ಮೊನ್ನೆ ಋಣ ತೀರಿಸಲಿಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ಸಹಕಾರಿಯಾಗಿ ಬೆಂಬಲವಾಗಿ ನಾವೆಲ್ಲ ಜೊತೆಯಾಗಿ ನಿಂತ್ಕೊಳ್ತೀವಿ. ಸದಾ ಈಗಲೇ ಅವ್ರಿಗೆ ಇದೇ ಇದೇ ತರ ಭಗವಂತ ಆರೋಗ್ಯ ಜೊತೆ ಕೊಟ್ಟು ಯಶಸ್ವಿಯಾಗಿ ಅವರ ಉದ್ಯಮದಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಎಲ್ಲ ರೀತಿಯಲ್ಲೂ ಅವರು ಸಹಕಾರ ಕೊಡೋಕೆ ಗ್ರಾಮಸ್ಥರ ವತಿಯಿಂದ ಸಿದ್ಧವಾಗಿರ್ತೀವಿ.
ಸುಮಾರು ಹತ್ತಕ್ಕೂ ಹೆಚ್ಚು ಹಳ್ಳಿಗಳ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗು, ನೋಟ್ಬುಕ್ಕು, ಪೆನ್ನು, ಪೆನ್ಸಿಲ್ ಈ ತರದ ಕಲಿಕಾ ಉಪಕರಣಗಳನ್ನು ನೀಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನ ನಾಗೇಶ್ ಸರ್ ಅವರು ಮಾಡ್ತಿದ್ದಾರೆ. ಎಲ್ಲ ಮಾಧ್ಯಮ ಬಂಧುಗಳು ಆಗಮಿಸಿದ್ದಾರೆ. ಕ್ಷೇತ್ರದ ಪರವಾಗಿ ಮತ್ತು ಟ್ರಸ್ಟ್ನ ಪರವಾಗಿ ಇಲಾಖೆಯ ವತಿಯಿಂದ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಪುಟಾಣಿಗಳ ವಿದ್ಯಾರ್ಥಿಗಳೇ, ನೆರೆತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇಡೀ ವಿಶ್ವ ಇವತ್ತು ಇಡೀ ಭಾರತ ದೇಶ ಅಲ್ಲದೆ ವಿಶ್ವವೇ ನಮ್ಮತ್ತ ತಿರುಗಂತೆ ನೋಡುವಂತಹ ಮಾಡಿದಂತಹ ಒಂದು ಪುಣ್ಯಕ್ಷೇತ್ರ ಅದು ಗೌಡಗೆರೆ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ಒಂದು ಭವ್ಯವಾದಂತಹ ಒಂದು ಸನ್ನಿಧಿಯಲ್ಲಿ ಇವತ್ತು ತಾಲೂಕು.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಸಿದ್ದಪ್ಪ, ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಬಾಬು ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು.